ನಿಮ್ಮ ಗಾಡಿನ ಏನಾದರೂ ಸರ್ವಿಸಿಗೆ ತಗೊಂಡು ಹೋದ್ರಿ ಅಂದರೆ, ಕೂಲೆಂಟ್ ಚೇಂಜ್ ಮಾಡಿಸ್ತೀರಾ ಅಂದರೆ ಒಂದು ನೆನ್ಪಿಟ್ಕೊಳ್ಳಿ, ಯಾವತ್ತೂ ಕೂಲೆಂಟ್ನಲ್ಲಿ ಟಾಪ್ ಇಲ್ಲಿ ಮೇಲ್ಗಡೆ ಇಲ್ಲಿದೆ ನೋಡಿ, ಇಲ್ಲಿ ಇರುತ್ತೆ ಕೂಲೆಂಟ್ ಹಾಕೋದು, ಕಾಣಿಸ್ತಾ ಇದೆಯಾ? ಅಲ್ಲಿಂದ ಚೇಂಜ್ ಮಾಡಿಸಿ ಯಾವಾಗಲೂ. ಯಾಕಂದರೆ ನಮ್ದು ಇದೇ ಥರ ಒಂದು ಬ್ಲೂ ಆರ್ ಒನ್ ಫೈವ್ ಇದೆ, ಅದಕ್ಕೆ ಮೇಲ್ಗಡೆಯಿಂದ ಟಾಪಪ್ ಮಾಡಿಸೇ ಇಲ್ಲ. ಪ್ರತಿ ಸರ್ವೀಸು ಶೋರೂಮಲ್ಲೇ ಕೊಟ್ಟಿರೋದು. ಬಟ್ ಶೋರೂಮ್ ಅವ್ರು ಏನು ಮಾಡಿದಾರೆ ಗೊತ್ತಾ? ಇಲ್ಲಿ ಕೆಳಗಡೆ ಒಂದು ಐತಲ್ಲ, ಇಲ್ಲಿ ಹಾಕ್ತಾರೆ ಕೂಲೆಂಟ್ ತಗೊಳ್ಳುತ್ತೆ ಅಂತಾರೆ. ಇಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಯಾವಾಗಲೂ ಇಲ್ಲಿ ಮೇಲ್ಗಡೆಯಿಂದ ಹಾಕಿ ಕ್ಲೀನ್ ಮಾಡಿಸೋದಿಲ್ಲ. ಅವಾಗ ರೇಡಿಯೇಟ್ರ್ ಒಳಗಡೆ ಬ್ಲಾಕ್ ಆಗ್ತೈತೆ. ಒಳಗಡೆ ಬ್ಲಾಕ್ ಆಗೋದ್ರಿಂದ ಕೂಲೆಂಟ್ ಸರ್ಕ್ಯುಲೇಷನ್ ಆಗಲ್ಲ. ಆ ಥರ ಆದ ಕೂಡಲೇ ಹೋಯ್ದು ಹೇಳಿದ್ರೆ ರೇಡಿಯೇಟ್ರ್ ಹೋಗಿದೆ, ಬ್ಲಾಕ್ ಆಗಿದೆ, ಚೇಂಜ್ ಮಾಡಿಸ್ಕೊಳ್ಳಿ ಅಂತಾರೆ. ಚೇಂಜ್ ಮಾಡಿಸಿದ್ರೆ ಐದು ಸಾವಿರ ಆಗುತ್ತೆ. ನಮ್ಮ ಹುಡುಗಂದು ಅದೇ ಥರ ಆಗಿ ಚೇಂಜ್ ಮಾಡಿಸ್ತೀವಿ ಬ್ಲೂ ಆರ್ ಒನ್ ಫೈದು. ಸೊ ಐದು ಸಾವಿರ ಬಿಲ್ ಆಯ್ತು ಅದ್ರದ್ದು ಟೋಟಲಾಗಿ, ಮಜೂರಿಂದ ಹಿಡಿದು ಪ್ರತಿಯೊಂದು ಸೇರಿ ಐದು ಸಾವಿರ ಬಿಲ್ ಆಯಿತು. ಅದೇ ನೀವು ಸರ್ವಿಸಿಗೆ ಹೋದಾಗ ಮೇಲ್ಗಡೆಯಿಂದ ಟಾಪಪ್ ಮಾಡಿಸಿದ್ರಿ ಅಂದರೆ ಎರಡು ನೂರ ಹನ್ನೊಂದು ರೂಪಾಯಿನೋ ತಗೊಳ್ತಾರೆ ಅಷ್ಟೇ. ನಾನು ರೀಸೆಂಟಾಗಿ ಸರ್ವಿಸಿಗೆ ಬಿಟ್ಟಾಗ ನನ್ನ ಕೂಲೆಂಟು ಮೇಲ್ಗಡೆಯಿಂದನೇ ಇದು ಮಾಡಿಸ್ದೆ ನಾನು, ನಮ್ಮ ಹುಡುಗಂದು ಆ ಥರ ಪ್ರಾಬ್ಲಮ್ ಆಗಿರೋದಕ್ಕೆ. ಸೊ ನೀವು ಏನಾದರೂ ಸರ್ವಿಸಿಗೆ ಬಿಟ್ಟು ಕೂಲೆಂಟ್ ಚೇಂಜ್ ಮಾಡಿಸೋದಿದ್ರೆ ಎಲ್ಲರೂ ನೆನಪಲ್ಲಿ ಇಟ್ಕೊಳ್ಳಿ, ನಾವು ಎರಡು ನೂರು ರೂಪಾಯಿ ಮುಖ ನೋಡೋದಲ್ಲ, ಆಮೇಲೆ ಐದು ಸಾವಿರ ರೂಪಾಯಿ ಕೊಡಬೇಕಾಗುತ್ತೆ. ಮೇಲ್ಗಡೆಯಿಂದನೇ ಟಾಪಪ್ ಮಾಡಿಸಿ. ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.